ಸರ್, ಇವಾಗ ಬೆಂಗಳೂರಿಗರೇ ಆಗಿರ್ಬೋದು ಅಥವಾ ಬೆಂಗಳೂರಿಂದ ಹೊರಗಡೆ ಇರೋರೇ ಆಗಿರಬಹುದು, lalbaghನ ನೋಡ್ಬೇಕು ಅಂತ ಸಾಕಷ್ಟು ಜನರು ಬರ್ತಾರೆ. ಆದ್ರೆ ಇನ್ನೂ ಒಂದು ಕ್ಯಾಟಗರಿ ಅವರು ಇದ್ದಾರೆ.
ಹೌದು.
ಏನು ಅಂತ ಹೇಳಿದ್ರೆ, ಒಂದ್ ಸ್ವಲ್ಪ ಪ್ರೈವೇಟ್ ಆಗಿ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತ ಅಂದ್ರೆ ಫಸ್ಟ್ ಆಯ್ಕೆ ಮಾಡ್ಕೊಳ್ಳುವಂಥದ್ದೇ ಕಬ್ಬನ್ ಪಾರ್ಕು, ಇಲ್ಲಾಂದ್ರೆ lalbaghನ.
ಹ್ಮ್ ಹ್ಮ್
ಅದ್ರಲ್ಲೂ ಸ್ಪೆಷಲಿ ಕಪಲ್ಸ್, ಪ್ರೇಮಿಗಳು ಬರ್ತಾರೆ, lalbaghಲ್ಲಿ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾರೆ.
ಹೌದು
ಆ ಕೆಲವೊಬ್ರಂತೂ ತುಂಬಾ ಪರ್ಸನಲ್ ಆಗಿರ್ತಾರೆ.
ಹೌದು
ಅದು ಇಲ್ಲಿ ಓಡಾಡುವಂತಹ ಜನಗಳಿಗೂ ಕೂಡ ಒಂಥರ ಮುಜುಗರ ಆಗುತ್ತೆ.
ಹ್ಮ್
ಆಮೇಲೆ ಪ್ರೇಮಿಗಳಿಗೆ ನಾವು ಸಾರ್ವಜನಿಕ ಜಾಗದಲ್ಲಿ ಇದೀವಿ ಅನ್ನೋ ಒಂದು ಕಾಮನ್ ಸೆನ್ಸ್ ಕೂಡ ಇರೋದಿಲ್ಲ.
ಹೌದೌದು.
ಇದಕ್ಕೆ ಸಂಬಂಧಪಟ್ಟಂತೆ ನೀವು ಸಾಕಷ್ಟು ಬಾರಿ ವಾರ್ನ್ ಮಾಡಿರ್ತೀರಿ. ಹ್ಮ್ ಹಂಗೆಲ್ಲ ಆದ್ರೂ ಕೂಡ ಯಾಕೆ ಅದು ಕಂಟಿನ್ಯೂ ಆಗ್ತಾ ಇರುತ್ತೆ? ಆಮೇಲೆ ಯಾಕೆ ಅವ್ರ ಮಾತು ಕೇಳಲ್ಲ ಅಂತ ಅನ್ಸುತ್ತೆ ಸರ್ ನಿಮ್ಗೆ?
ಪ್ರಮುಖವಾಗಿ ಇದೊಂದು ಬಹಳಷ್ಟು ಪ್ರಕೃತಿಗೆ ಹತ್ತಿರವಾದಂಥ ವಿಚಾರ. ಹಂಗಾಗಿ ಇದು ನೈಸರ್ಗಿಕವಾಗಿ ಬಂದಿರತಕ್ಕಂಥ ಗುಣ.
ಹ್ಮ್ ಓಕೆ.
ಸೊ ಅದರಿಂದ ಪ್ರೇಮಿಗಳು ಸದಾ ಏಕಾಂತವನ್ನು ಬಯಸ್ತಕ್ಕಂಥದ್ದು ಸಹಜವಾದಂಥ ಒಂದು ಬೆಳವಣಿಗೆ.
ಹ್ಮ್
ಹಿಂದೆ ನಾನು ನೋಡಿದ ಮಟ್ಟಿಗೆ ಸುಮಾರು ಹದಿನೈದು ಹನ್ನೆರಡು ವರ್ಷಗಳ ಹಿಂದೆ lalbaghನಲ್ಲಿ ಏನಿತ್ತು ಪೆರಿಫೆರಿ, ಅಂದರೆ ನಮ್ಮ ಸುತ್ತ ಒಂದು ಕಾಂಪೌಂಡ್ ಇತ್ತು, ಅದರ ಪಕ್ಕದಲ್ಲಿ ದಟ್ಟವಾದಂಥ ಪೊದೆಗಳು, ಅಂದರೆ ಬೇಡವಾದಂಥ ಸಸ್ಯಗಳು ಬೆಳೆದಿತ್ತು.
ಹ್ಮ್ ಹ್ಮ್ ಹ್ಮ್
ಕೆಲವರು ಅಲ್ಲಿ ಒಳಗಡೆ ಹೋಗಿ ಕುಳಿತುಕೊಳ್ತಕ್ಕಂಥದ್ದು, ಅಲ್ಲಿ ಗೊತ್ತಲ್ಲ ಈಗ ಆ್ಯಕ್ಚುಲಿ ಇಲ್ಲಿರ್ತಕ್ಕಂಥದ್ದು ಹಾವು, ಬೇರೆ ಬೇರೆ ಕೀಟ ಎಲ್ಲವೂ ಇರ್ತವೆ, ಅದು ಅವ್ರಿಗೂ ಸೇಫ್ಟಿ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತು ಇನ್ನು ಕೆಲವರು ಅದನ್ನು ಚೇಸ್ ಮಾಡಿ ಏನೋ ಮಿಸ್ಯೂಸ್ ಮಾಡ್ಕೊಳ್ತಕ್ಕಂಥದ್ದು ಇಂಥವೆಲ್ಲ ನಡೀತಾ ಇತ್ತು ಹಿಂದೆ, ನಾನು ಹತ್ತು ವರ್ಷಗಳ ಹಿಂದೆ.
ಹ್ಮ್ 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 ಹ್ಮ್
ಅದನ್ನು ಗಮನದಲ್ಲಿಟ್ಕೊಂಡು ಅನ್ವಾಂಟೆಡ್ ಈ ಥರದ ಬುಷಸ್ ಏನಿದೆ ಅದನ್ನು ನಾವು ಕಾಲ ಕಾಲಘಟ್ಟಕ್ಕೆ ಕ್ಲಿಯರ್ ಮಾಡ್ಕೊಂಡು ಬಂದ್ವಿ ಕಾಲಾನುಸಾರ.
ಹ್ಮ್
ಮತ್ತು ಒಂದೇನು ಮಾಡಿದ್ವಿ lalbaghನಲ್ಲಿ, ಈಗ ಕೆಲವು ಯಾವುದಾದ್ರೂ ರೆಂಬೆಗಳು ಭೂಮಿಗೆ ಟಚ್ ಆಗಿ ಇನ್ನೊಂದಿನ್ನೊಂದು ಕಾಣದೇ ಇರತಕ್ಕಂಥ ಪ್ರದೇಶ ಇದ್ರೆ ಅದನ್ನು ಸ್ವಲ್ಪ ತೆರವುಗೊಳಿಸಿದ್ವಿ.
ಹ್ಮ್ ಹ್ಮ್
ಎಲ್ಲೋ ಒಂದು ಕಡೆ ಏನಂದ್ರೆ ಸೆಲ್ಫ್ ಪ್ರೂನಿಂಗ್ ಅಂತೀವಲ್ಲ ಆ ರೀತಿ.
ಹ್ಮ್
ಆಮೇಲೆ ಈಗ ನಾವು ಜಾಗರ್ಸ್ ಪಾತನ್ನ lalbaghನ ಸುತ್ತಳತೆಯಲ್ಲಿ ಎಂಟು ಕಿಲೋಮೀಟರ್ ಮಾಡಿದ್ದೇವೆ.
ಹ್ಮ್ ಹ್ಮ್
ಸೊ ಜನ ಓಡಾಡದೇ ಇದ್ದಿರ್ತಕ್ಕಂಥ ನಿರ್ಜನ ಪ್ರದೇಶ ಆದರೆ ಈ ಥರದ ಮಿಸ್ಯೂಸ್ಗಳು ತುಂಬ ಆಗ್ತವೆ. ಬಟ್ ಎಲ್ಲೋ ಒಂದ್ ಕಡೆ ಜನಗಳು ವಾಕ್ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ, ಜನಗಳ ಸಂಪರ್ಕ ಇದ್ದಂಥ ಸಂದರ್ಭದಲ್ಲಿ ಕುಳಿತುಕೊಳ್ತಂಥವ್ರು ಕೂಡ ತಮ್ಮ ಮಿತಿಗಳನ್ನ ಅರ್ಥಕೊಂಡು ಅವರು ಕುಳಿತುಕೊಳ್ಬೇಕಾಗ್ತದೆ.
ಹ್ಮ್ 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 ಅಲರ್ಟ್ ಆಗಿ. ಓಕೆ.
ಅಂತ ಘಟನೆಗಳು ಆಗಿಂದಾಗೆ ಕೆಲವು ನಡೀತವೆ.
ಹ್ಮ್ ಹ್ಮ್
ಆದರೆ ಇತ್ತೀಚೆಗೆ ಸಾಕಷ್ಟು ಕಡೆ ನಾವು ಒಂದು ಮಾಹಿತಿ ಫಲಕಗಳನ್ನು ಹಾಕಿಡಿದ್ವಿ.
ಹ್ಮ್
ಅದರ ಜೊತೆಗೆ ನಮ್ಮ ಏನು ಭದ್ರತಾ ಸಿಬ್ಬಂದಿ ಇದೆ, ಅಧಿಕಾರಿಗಳಿದ್ದಾರೆ, ಅವರು ಕಾಲ ಕಾಲಕ್ಕೆ ಬಂದಂಥವ್ರಿಗೆ ತಿಳುವಳಿಕೆ ನೋಡ್ತಕ್ಕಂಥ ತಿಳುವಳಿಕೆ ನೀಡ್ತಕ್ಕಂಥ ಕೆಲಸ ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್
ಆದರೂ ಎಲ್ಲೋ ಒಂದ್ ಕಡೆ ಈಗ ಸಿವಿಕ್ ಸೆನ್ಸ್ ಅಂತಕ್ಕಂಥದ್ದು ಮುಖ್ಯ. ಈಗ ನಮಗೆ ಬರ್ತಕ್ಕಂಥವ್ರಿಗೆ ಸೆಲ್ಫ್ ಜವಾಬ್ದಾರಿ ಇದ್ರೆ ಅದನ್ನ ಸಾರ್ವಜನಿಕ ಪ್ರದೇಶದಲ್ಲಿ ಹೇಗೆ ವರ್ತನೆ ಮಾಡಬೇಕು ಅಂತಕ್ಕಂಥದ್ದನ್ನ ನಮ್ಮ ಇತ್ತೀಚಿನ ಹೆಂಗೆಳೆಯರು ಅದನ್ನ ಕಲಿಬೇಕು, ಅದನ್ನ ಹಿರಿಯರು ಮಾರ್ಗದರ್ಶನ ಮಾಡಬೇಕಾಗುತ್ತೆ ಮೇಡಮ್.
ಓಕೆ, ಅದನ್ನ ಅವರೇ ಅರ್ಥಕೊಂಡು ಇದ್ರೆ ಒಳ್ಳೇದು ಅಂತ ಅಂತೀರಾ?
ಹೌದು, ಖಂಡಿತ ಖಂಡಿತ.
Yes sir, okay.
Yes madam.